Hi friends, welcome back to ShauryaMaurya YouTube channel. ಇದು ನನ್ನ ಸೆಕೆಂಡ್ ವಿಲಾಗು. ನನ್ನ ಫಸ್ಟ್ ವಿಲಾಗು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿದ್ದೀರಾ, thank you. ಈಗ ನಂದು Home Tour ಮಾಡಿಸ್ತೀನಿ, ಬನ್ನಿ ಫ್ರೆಂಡ್ಸ್. ಇದು ನಮ್ಮ ಮನೆ, ಇದು ನಮ್ಮ ಪಪ್ಪನ ಕಾರು, ಇದು ಅಮ್ಮನ ಕಾರು. ಆಮೇಲೆ ಸ್ಟ್ರೈಟ್ ಹೋಗಿ ಲೆಫ್ಟ್ ರೈಟ್ ತಗೊಬೇಕು. ಇದು ನನ್ನ ರೂಮು. ಇದನ್ನ ಸಿನಿಮ್ಯಾಟಿಕ್ ಆಗಿ ತೋರಿಸ್ತೀನಿ, ಬನ್ನಿ. ಈ ರೂಮಲ್ಲಿ ನನ್ನ ಫೇವ್ರೆಟ್ ಜಾಗ ಯಾವುದು ಅಂದರೆ ಬಂಕರ್ ಬೆಡ್. ಈ ಬಂಕರ್ ಬೆಡ್ನ IKEA ಇಂದ ತಗೊಂಡ್ವಿ. ಆ್ಯಕ್ಚುಲಿ ಈ ಬೆಡ್ನ ಮಲಗಕ್ಕೆ ಅಂತಾನೆ ತಗೊಂಡಿದ್ವಿ. ಆದರೆ ನಾವು ಮಲಗೋದ್ ಬಿಟ್ಟು ಬೇರೆ ಎಲ್ಲ ಮಾಡ್ತಾ ಇದ್ವಿ. ಏನೇನಕ್ಕೆ ಯೂಸ್ ಮಾಡಬೇಕು ಅಂತ ತಿಳ್ಕೊಳ್ಬೇಕು ಅಂದರೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ಬೆಡ್ನ IKEA ಇಂದ ತಂದ್ವಿ, ಆದರೆ ಇದು ಸಪ್ರೇಟ್ ಪಾರ್ಟ್ಸ್ ಇತ್ತು. ನಾನು ಮತ್ತೆ ಅಮ್ಮ, ಪಪ್ಪ ಮತ್ತೆ ಮೌರ್ಯ ಮ್ಯಾನ್ಯುವಲ್ ನೋಡ್ಕೊಂಡು ಫಿಕ್ಸ್ ಮಾಡಿದ್ವಿ. ಈಗ ಇದ್ರ ಮೇಲೆ ಏನೇನು ಮಾಡ್ತೀವಿ ಅಂತ ಹೇಳ್ತೀನಿ, ಬನ್ನಿ ತೋರಿಸ್ತೀನಿ. ನಾವು ಗುಡ್ ಬಾಯ್ಸ್, ಬ್ಯಾಡ್ ಬಾಯ್ಸ್ ಅಲ್ಲ. ಸೊ ಫಸ್ಟು ಗುಡ್ ಪಾಯಿಂಟ್ಸ್ ಎಲ್ಲ ಹೇಳ್ತೀನಿ, ಬನ್ನಿ ಫ್ರೆಂಡ್ಸ್. ನಾನು ಮತ್ತೆ ಮೌರ್ಯ ಇದ್ರ ಮೇಲೆ ಕೂತ್ಕೊಂಡು ಓದ್ಕೊಂತೀವಿ ಅನ್ಕೊಂತಾರೆ ಅಮ್ಮ, ಆದ್ರೆ ಓದಲ್ಲ. ನಾನು ಮೇಲೆ ಮಲ್ಕೊಂತೀನಿ, ಮೌರ್ಯ ಕೆಳಗಡೆ ಮಲ್ಕೊಂತಾರೆ. ಪಪ್ಪ ಅನ್ಕೊಂಡಿದ್ದಾರೆ, ಆದ್ರೆ ಮಲಗಲ್ಲ. ಮನೆಗೆ ಬಂದ ರಿಲೇಟಿವ್ಸು ವಾವ್ ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ ಮಕ್ಕಳು ಬಂಕರ್ ಬೆಡ್ನ, ನೀವು ನೋಡಿ ಕಲೀರಿ ಕಲೀರಿ ಅಂತ ಅವ್ರ ಮಕ್ಳಿಗೆ ಬೈತಾರೆ. ಆದ್ರೆ ನಾವು ಇದೀವಲ್ಲ, ಚೆಲ್ಲ ಪಿಲ್ಲಿ ಮಾಡಿ ಚಿಂಜಿ ಚಿತ್ರಾನ್ನ ಮಾಡಿರ್ತೀವಿ. ನಾನು ಮೌರ್ಯ ಇಲ್ಲೇ ಕೂತ್ಕೊಂಡು ಹಾಡು ಹೇಳಿ ಮಲ್ಕೊಂತೀವಿ.
ಇಬ್ರು ಸ್ಕೂಲಿಂದ ಬಂದ್ಮೇಲೆ ಇಲ್ಲಿ ಬಾಯಿನವರೆಗೂ ಬಕ ಬಕ ಅಂತ ಮಾತಾಡ್ತಿರ್ತೀವಿ. ಆಮೇಲೆ ಅಮ್ಮ ಸ್ನ್ಯಾಕ್ಸ್ ಹಾಕೊಡ್ತಾರೆ, ಅವಾಗ ಇಲ್ಲೇ ಕೂತ್ಕೊಂಡು ತಿಂತೀವಿ.
ಸೂಪರ್.
ಈ ಬೆಡ್ನ ಯಾರಿಗೂ ಕೊಡಲ್ಲ, ಅದೇ ಒಬ್ಬರಿಗೆ, ನಮ್ಮ ಪ್ರಿನ್ಸಸ್ ಮಾಡ್ಬೇಕು. ಯಾರಾದರೂ ರಿಲೇಟಿವ್ಸ್ ಬಂದರೆ ಅಮ್ಮ ಹೇಳ್ತಾರೆ ಶೇರ್ ಮಾಡ್ಕೊ ಅಂತ, ಅವಾಗಷ್ಟೇ ನಾನು ಶೇರ್ ಮಾಡ್ಕೊತೀನಿ. ಇದು ನನ್ನ favourite point. It's movie time. Weekly once projector ಇಟ್ಟು ಮೂವಿ ನೋಡಿಸ್ತಾರೆ. ಇಲ್ಲಿ ಪಪ್ಪ ಮಮ್ಮಿ ಕೂತ್ಕೊಂತಾರೆ, ಮೇಲೆ ಬಾಲ್ಕನಿಲಿ ನಾನು ಮೌರ್ಯ ಕೂತ್ಕೊಂತೀವಿ. ಆ ಆಪೋಸಿಟ್ ಗೋಡೆ ಮೇಲೆ ಪ್ರೊಜೆಕ್ಟರ್ ಹಾಕಿ ಮೂವಿ ನೋಡ್ತೀವಿ. ಆಮೇಲೆ ಇಲ್ಲೇ ಕೂತ್ಕೊಂಡು ಮೆಡಿಟೇಷನ್ ಮಾಡ್ತೀವಿ. ಈಗ ತರಲೆ ಕೆಲಸ ಏನೇನು ಮಾಡ್ತೀವಿ ಇದ್ರ ಮೇಲೆ ಗೊತ್ತಾ? ಎಲ್ಲಾದ್ರೂ ಕಾಣ್ತಿದ್ದ ನನಗೆ? ಬನ್ನಿ ತೋರಿಸ್ತೀನಿ ಎಲ್ಲಿ ಬಚ್ಕೊಂಡಿದ್ದಾನೆ ಅಂತ. ಅಲ್ಲಿ ಮೌರ್ಯ ಏನಾದರೂ ತಪ್ಪು ಮಾಡಿದಾಗ ಅಮ್ಮ ಹೊಡಿತಾರ ಅಂತಾನೆ ಇಲ್ಲೇ ಬಂದು ಬಚ್ಚಿಕೊಳ್ಳೋದು. ಅಮ್ಮ ಮನೇಲೆಲ್ಲ ಹುಡುಕಿ ಸಾಕಾಗ್ತಾರೆ. ಅವಾಗ ನಾನು ಅಮ್ಮನ ಕಿವಿಲಿ ಹೋಗಿ ಹೇಳ್ತೀನಿ ಮೌರ್ಯ ಇಲ್ಲಿ ಬಚ್ಚಿಕೊಂಡಿದ್ದಾನೆ ಅಂತ. ಸೊ ಅದಕ್ಕೆ ಅಮ್ಮ ಅವನಿಗೆ ಬಂದು ಚಚ್ತಾರೆ. ನೆಕ್ಸ್ಟ್ ಪಾಯಿಂಟ್ ಏನಂದರೆ, ನಿಮ್ಮ ಫೇವ್ರೆಟ್ ಕಾರ್ಟೂನ್ ಯಾವುದು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನಮ್ಮ favourite cartoon Spider Man.
Different poses ಮಾಡಿ ನಾವು ಆಟ ಆಡ್ತೀವಿ ಅಂತ. ಇಲ್ಲಿ ನೋಡು,
ಈ ಕಡೆ ನೋಡು.
ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಪೋಸಸ್ ಮಾಡಿ ಆಟ ಆಡ್ತೀವಿ. ನಮ್ಮ ಮನೆ ತುಂಬ ಸ್ಪೈಡರ್ ಮ್ಯಾನ್ ಟಾಯ್ಸೇ ಇದ್ದಾವೆ. ನಿಮಗೆ ಡಬಲ್ ಡೆಕ್ಕರ್ ಬಸ್ ಗೊತ್ತಲ್ವಾ? ಅಂದರೆ ಇದು ನಮ್ಮ double decker bus. Hi hi driver. Hi. ಅವರ ಡ್ರೈವರು, ನಾನು ಪ್ಯಾಸೆಂಜರು. ನಾನು ಮೇಲೆ ಹತ್ತಿ ಕೂತ್ಕೊತೀನಿ.
ಹಾಂ.
What's Maurya?
Start.
Next point, ಅದು one of my favourite part, car racing. ನೀವು ರೋಡ್ ಮೇಲೆ ನೋಡಿರ್ತೀರ, ಅರೆ ನಮ್ಮ ಸ್ಟೈಲ್ ಹೇಗಿದೆ ಬನ್ನಿ ತೋರಿಸ್ತೀನಿ. ಇಲ್ಲಿಂದ ಇಲ್ಲಿಗೆ ಬೆಡ್ಶೀಟ್ನ ಫಿಕ್ಸ್ ಮಾಡ್ಕೊತೀವಿ. ಟ್ರ್ಯಾಕ್ ರೆಡಿ ಆಯಿತು.
ನಾನು ಮೌರ್ಯ ರೇಸ್ ಮಾಡ್ತೀವಿ. ನಾನು ಮೌರ್ಯ ರೇಸ್ ಮಾಡ್ತೀನಿ. ಯಾರು ಫಸ್ಟ್ ಆಗುತ್ತೋ ಅವರೇ ವಿನ್ ಆಗ್ತಾರೆ.
ಈ ಆಟ ತುಂಬಾ ತುಂಬಾ ಇಷ್ಟ ನನಗೆ.
ಈ ಆಟದಲ್ಲಿ ನಾನು ಯಾವಾಗಲೂ ವಿನ್ ಆಗ್ತೀನಿ. ಆದರೆ ಮೌರ್ಯ ಮುನಿಸ್ಕೊಂಡಿರ್ತಾನೆ. ಅದಕ್ಕೆ ನಾನು ಒಂದೊಂದ್ಸಲ ಸೋತಿ ಅವನ ಖುಷಿಗೆ ಅಂತಾನೆ ಅವನು ವಿನ್ ಆಗಿ ಅವಾಗ ಇಬ್ಬರು ಖುಷಿಯಾಗಿ ತುಂಬ ಟೈಮ್ ಆಟ ಆಡ್ಬೋದು.
I love you ಅಣ್ಣ.
ಶರಣಿ ತಗೋ. I love you ಮೋಚಿನ.
I love you.
Next point, ಇದ್ರ ಮೇಲೆ ಕೂತ್ಕೊಂಡು ಕ್ಯಾಚ್ ಕ್ಯಾಚ್ ಆಡೋದು. ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನು ಗೊತ್ತಾ? ಸಪೋಸ್ ಮಳೆ ಏನಾದ್ರೂ ಮೇಲೆ ಬಂದರೆ ನಮ್ಮಮ್ಮ ಬಟ್ಟೆ ಎಲ್ಲ ತಂದು ಇಲ್ಲಿ ಹಾಕ್ತಾರೆ. ಅವಾಗ ಇದು ಬಂಕರ್ ಬೆಡ್ ಅಥವಾ ಬಟ್ಟೆ ಹಾರ ಹಾಕೋ ಬಾಕ್ಸ್ ಗೊತ್ತೇ ಆಗಲ್ಲ. ಅಮ್ಮ, ಈ ಬಂಕರ್ ಬೆಡ್ ಮೇಲೆ ಬಟ್ಟೆ ಹಾರಾಕಿದ್ರೆ ಐಕಿಯಾದವ್ರು ನೋಡಿ ತಗೊಂಡು ಹೋಗ್ಬಿಡ್ತಾರೆ ಅಂತ ರೇಗಿಸ್ತಿರ್ತೀನಿ. ಲಾಸ್ಟ್ ಪಾಯಿಂಟ್ ಏನಂದ್ರೆ ಇಂಡಿಪೆಂಡೆಂಟ್. ಈ ವರ್ಡ್ ಅಮ್ಮನ ಬಾಯಲ್ಲಿಂದ ಕೇಳಿದ್ರೆ ಫ್ರೀಡಮ್ ಫೈಟರ್ ತರ ಕಾಣ್ತಾರೆ. ಯಾವಾಗಲೂ ನಮ್ಮಮ್ಮ ಹಿಂಗೆ ಹೇಳ್ತಿರ್ತಾರೆ, ದೊಡ್ಡದಾಗಿದೆ ನೀನೆ ಸ್ನಾನ ಮಾಡ್ಕೋ, ದೊಡ್ಡನಾಗಿದೆ ನೀನೇ ತಿನ್ನು, ದೊಡ್ಡನಾಗಿದ್ಯಾ ನೀನೇ ಎತ್ತಿಡು, ದೊಡ್ಡನ ಆಗಿದೆ ನೀನೇ ಸ್ನಾನ ಮಾಡ್ಕೋ, ದೊಡ್ಡನಾಗಿದ್ಯಾ ನೀನೇ ಶೂ ಪಾಲಿಶ್ ಮಾಡು, ದೊಡ್ಡನಾಗಿದ್ಯಾ ನೀನೇ ನೀನೇ ನೋಡ್ಕೊಳ್ಬೇಕು, ದೊಡ್ಡವನಾಗಿದ್ಯಾ ನೀನೇ ರೂಮ್ ಕ್ಲೀನ್ ಮಾಡಬೇಕು, ದೊಡ್ಡವನಾಗಿದ್ಯಾ ನೀನೇ ಅಡ್ಜಸ್ಟ್ ಮಾಡ್ಕೋ, ದೊಡ್ಡವನಾಗಿದ್ಯಾ ಕಿತ್ತಾಡ್ಬೇಡ, ದೊಡ್ಡವನಾಗಿದ್ಯಾ ನೀವೇ ಇಲ್ಲಿ ಮಲ್ಕೊಳ್ಳಿ ಅಂತಾರೆ. ಆದರೆ ಅಮ್ಮನ ಪಕ್ಕ ತಬ್ಬಿ ಮಲ್ಕೊಳ್ಳೋದು, ಪಪ್ಪುನ ಹೊಟ್ಟೆ ಮೇಲೆ ಕಾಲಾಕಿ ಮಲ್ಗೋದು, ಒದ್ದಾಡಿ ಒದ್ದಾಡಿ ಇಬ್ಬರನ್ನು ಕಾರ್ನರ್ಗೆ ತಳ್ಳೋದು. ಎಷ್ಟು ಮಜಾ ಬರುತ್ತಲ್ವಾ ಫ್ರೆಂಡ್ಸ್? ಸೊ ಇದೆಲ್ಲ ಆಪ್ಷನ್ಸ್ ಬಿಟ್ಟು ನಾವು ಒಂಟಿಯಾಗಿ ಮಲಗಬೇಕಾ ಇಲ್ಲಿ ಫ್ರೆಂಡ್ಸ್?
ನೀವೇ ಹೇಳಿ ಫ್ರೆಂಡ್ಸ್, ಈ ಬಂಕರ್ ಬೆಡ್ ಸ್ಟೋರಿ ನಿಮ್ಗೆ ಇಷ್ಟ ಆಯ್ತಾ? ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತೆ ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.
Thank you, bye friends.